ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಹಳೆಯ ರೆಸಿಪಿ ಆರೋಗ್ಯಕರವಾದ ಜೀರಿಗೆ ಗಂಜಿ ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾದ ವಿಧಾನದಲ್ಲಿ ಮಾಡ್ಕೋಬೋದು. ಹಾಗಾದರೆ ಬನ್ನಿ, ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು ಕಪ್ಪಷ್ಟು ಅಕ್ಕಿ ಹಾಕ್ಕೊತಾ ಇದ್ದೀನಿ. ಊಟದ ಅಕ್ಕಿ ಯಾವ್ದು ಹಾಕ್ಕೊಂಡ್ರೂ ಪರವಾಗಿಲ್ಲ, ನೀವು ಯಾವ್ದು ಬಳಸ್ತೀರೋ ಅದು. ನಾನು ಸೋನಾ ಮಸೂರಿ ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡಾದಮೇಲೆ ಅದೇ ಕಪ್ಪಲ್ಲಿ ನಾಲ್ಕು ಕಪ್ಪಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಉಪ್ಪು, ಒಂದು ಸ್ಪೂನಿನ ಸಹಾಯದಿಂದ ಚೆನ್ನಾಗಿ ಈ ಥರ ಕೈ ಆಡ್ಕೊಳ್ಳಿ. ಆಮೇಲೆ ಮುಚ್ಚಳ ಮುಚ್ಚಿ ವೆಯ್ಟ್ ಹಾಕಿ ನಾಲ್ಕು ವಿಷಲ್ ಕೂಗಿಸ್ಕೋಬೇಕು. ಆ ಕಡೆ ಕುಕ್ಕರ್ ಆಗ್ತಾ ಇರುತ್ತೆ. ಈಗ ಒಂದು ಮಿಕ್ಸಿ ಜಾರಿಗೆ ಒಂದು ಬೌಲಷ್ಟು, ಅಂದರೆ ಅಕ್ಕಿ ಹೆಂಗೆ ತೊಗೊಂಡಿದ್ದೀರೋ ಅಷ್ಟೇ ಅಳತೆಯಲ್ಲಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಉಪ್ಪು ಬೇಕೆ ಹಾಕಿದ್ದೀವಲ್ವ, ಅದಕ್ಕೆ ನೋಡಿ ಈ ಥರ ಪೇಸ್ಟ್ ಮಾಡ್ಕೋಬೇಕು. ಎಷ್ಟು ಘಮ ಅಂತ ಇದೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೋಡಿ ಕುಕ್ಕರು ಕೂಲಾಗಿದೆ, ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಅನ್ನ ಆಗಿದೆ ಅಂತ. ಸ್ವಲ್ಪ ಮೆತ್ತಗೆ ಆಗಬೇಕು, ಅದಕ್ಕೆ ನಾನು ನೀರು ಜಾಸ್ತಿ ಹಾಕ್ಕೊಂಡಿರೋದು. ಬಿಸಿ ಇದ್ದಂಗೆ ಒಂದ್ಸಲ ಸ್ಪೂನಲ್ಲಿ ಈ ಥರ ಕೈ ಆಡ್ಕೊಂಬಿಡಿ, ಆವಾಗ ಮೆತ್ತಗೆ ಚೆನ್ನಾಗಾಗುತ್ತೆ. ತಣ್ಣಗಾಗ್ಬಿಟ್ರೆ ಮೆತ್ತಗಾಗೋದಿಲ್ಲ. ಈಗ ರುಬ್ಬಿಟ್ಟಿರೋ ತೆಂಗಿನಕಾಯಿ ಜೀರಿಗೆ ಇದೆಯಲ್ವ, ಅದಿಷ್ಟು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡಾದ್ಮೇಲೆ ಎರಡು ಕಪ್ಪಷ್ಟು ನೀರು ಹಾಕ್ಕೊತೀನಿ ಫಸ್ಟಿಗೆ. ಚೆನ್ನಾಗಿ ಕೈ ಆಡ್ಕೊಂಡ್ಮೇಲೆ ಸ್ವಲ್ಪ ಹಿಡಿಸ್ತು ಅಂದರೆ ಮತ್ತೊಂದು ಸಲ ಹಾಕ್ಕೋಬೋದು, ಮೊದಲಿಗೆ ಹಾಕ್ಕೋಬೇಡಿ. ಗಂಜಿ ಕನ್ಸಿಸ್ಟೆನ್ಸಿಗೆ ನೀವು ಮಾಡ್ಕೋಬೇಕು ಇದನ್ನು. ಎಲ್ಲ ಥರ ಗಂಜಿ ತಿಂದಿರ್ತೀರ, ಇದೂ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಕೈ ಆಡ್ಕೊಂಡಾದ್ಮೇಲೆ ಗಟ್ಟಿ ಅನ್ನಿಸ್ತಾ ಇದೆ. ಇನ್ನೊಂದು ಕಪ್ ಹಾಕ್ಕೊತಾ ಇದ್ದೀನಿ. ಟೋಟಲಾಗಿ ಆವಾಗ ನಾಲ್ಕು ಕಪ್ಪು, ಇವಾಗ ಮೂರು ಕಪ್ಪು ನೋಡ್ಕೊಂಡ್ರಲ್ವ. ಒಂದು ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದೇ ತುಂಬ ಟೇಸ್ಟು ಕೊಡೋದು, ಒಂಥರ ತುಂಬ ಚೆನ್ನಾಗಿರುತ್ತೆ, ಅದು ಹೇಳೋಕ್ಕಾಗಲ್ಲ. ನೀವೇ ತಿಂದು ನೋಡಿ ಆ ರುಚಿನ ಅನುಭವಿಸ್ಬೇಕು. ಕುದಿಯೋಕ್ಕೆ ಬಿಟ್ಬಿಡ್ಬೇಕೀಗ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು ಮತ್ತು ಗಂಜಿ ಒಳಗೆ ಚೆನ್ನಾಗಿ ಕೂಡಬೇಕು. ಕಲರು ಚೇಂಜ್ ಆಗಿದೆ ನೋಡಿ, ಜೀರಿಗೆ ಬೆಲ್ಲ ಹಾಕಿರೋದು. ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಿ, ಐದು ನಿಮಿಷ ಕುದಿಬೇಕು. ಆವಾಗ ಚೆನ್ನಾಗಿ ಸಮರಸ ಆಗುತ್ತೆ. ಕನ್ಸಿಸ್ಟೆನ್ಸಿನೂ ಇಷ್ಟಿದ್ರೆ ಸಾಕು. ಒಂದು ಕಪ್ ಅಕ್ಕಿಗೆ ನೋಡಿ ನಾಲ್ಕು ಜನಕ್ಕಾಗುತ್ತೆ ಇದು, ಅಷ್ಟು ಚೆನ್ನಾಗಿ ಒದಗುತ್ತೆ, ರುಚಿನೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಅತಿ ಉಷ್ಣ ಅತಿ ಶೀತ ಆದರೂ ಇದು ಬ್ಯಾಲೆನ್ಸ್ ಮಾಡುತ್ತೆ ಇದು ಮಾಡ್ಕೊಂಡು ತಿನ್ನೋದ್ರಿಂದ. ಇದಕ್ಕೀಗ ಒಂದು ಒಳ್ಳೆ ಒಗ್ಗರಣೆ ಕೊಡೋಣಂತೆ. ಒಂದು ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಒಂದು ಒಣಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಸ್ವಲ್ಪ ಲೈಟಾಗಿ ತುಂಬ ಚೆನ್ನಾಗಿರುತ್ತೆ ಈ ಥರ ಹಾಕ್ಕೊಂಡ್ರೆ. ನೀವು ಹಸಿಮೆಣ್ಸಿನ್ಕಾಯಿ ಬೇಕಾದ್ರೆ ಹಾಕ್ಕೋಬೋದು. ಒಂದು ಸ್ಪೂನಷ್ಟು ಒಣಕೊಬ್ಬರಿ ತುಂಡು ಸಣ್ಣಕ್ಕೆ ಕಟ್ ಮಾಡಿಟ್ಟಿರೋದು, ಸ್ವಲ್ಪ ಫ್ರೈ ಆಗಲಿ.
ಫ್ರೈ ಆದಮೇಲೆ ಸ್ವಲ್ಪ ಗೋಡಂಬಿ ಎಷ್ಟು ಬೇಕಾದ್ರೂ ಹಾಕ್ಬೋದು, ಅಷ್ಟು ಇಷ್ಟು ಅಂತಿಲ್ಲ. ನಾನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದು ಬಾಯಿಗೆ ಸಿಗ್ತಾ ಇರುತ್ತೆ ಆವಾಗವಾಗ ಗೋಡಂಬಿ, ಆಮೇಲೆ ಕೊಬ್ಬರಿ ಚೂರು ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಒಗ್ಗರಣೆ ರೆಡಿ ಆಯಿತು. ಎಲ್ಲ ಹಾಕ್ಕೊಂಡು ಕಲಿಸ್ಕೊಂಬಿಟ್ರೆ ಜೀರಿಗೆ ತೆಂಗಿನಕಾಯಿ ಗಂಜಿ ರೆಡಿ. ಆರೋಗ್ಯಕರವಾದ ತೆಂಗಿನಕಾಯಿ ಗಂಜಿ, ಜೀರಿಗೆ ಗಂಜಿ ಅಂತನಾದ್ರು ಹೇಳ್ಬೋದು. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ. ನೀವು ಒಂದ್ಸಲಿ ಮಾಡಿಕೊಂಡು ಹೆಂಗೆ ಬಂತು ಅಂತ ನನಗೆ ಕಾಮೆಂಟಲ್ಲಿ ತಿಳಿಸೋದು ಮರಿಬೇಡಿ. ಕುಕ್ಕರ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಕುಕ್ಕರ್ ಬಗ್ಗೆ ಯಾಕೆ ಹೇಳಿದೆ ಅಂತಂದರೆ ಲೀಕಾಗಿ ಹೊರಗಡೆ ಎಲ್ಲ ಬೀಳಲ್ಲ, ಸ್ಟವ್ ಮೇಲೆಲ್ಲ ಬೀಳಲ್ಲ, ಅದಕ್ಕೋಸ್ಕರ ಹೇಳಿದೆ. ನಾನು ತುಂಬ ಇದನ್ನೇ ಬಳಸೋದು. Parimala Kitchen YouTube channel subscribe ಆಗಿ. ಎಲ್ಲರಿಗೂ ಧನ್ಯವಾದಗಳು.